ಈಗ ಸಮಾಧಾನ ಆಯ್ತಾ? ನಾವು ಖುಷಿ ಬೇಬಿ ಬಾಯಿಗೆ ಬಟ್ಟೆ ಕಟ್ಟಿ ಅವಳನ್ನ ಅಪಹರಿಸ್ಕೊಂಡ್ ಕರ್ಕೊಂಡ್ ಬಂದಿಲ್ಲ. ಅವಳು ಸ್ವಂತ ಇಚ್ಛೆಯಿಂದ ಇಲ್ಲಿಗೆ ಬಂದಿರೋದು.
ಮಾಮ್ ಇದ್ರ ಬಗ್ಗೆ ಮಾತಾಡಿ ಆಲ್ರೆಡಿ ಮನೆನ ಮುರಿದಿದ್ದಾರೆ. ನಾನೀಗ ಅದನ್ನ ಜೋಡ್ಸೋದಕ್ಕೆ ನೋಡ್ತಾ ಇದ್ದೀನಿ. ನಾನೀಗ ಖುಷಿಯ ನಂಬಿಕೆ ಗಳಿಸ್ಬೇಕು, ಅವಳ ಪ್ರೀತಿನ ಗಳಿಸ್ಬೇಕು. ಮತ್ತೆ ಒಂದ್ ವೇಳೆ ನೀವು ನನಗೆ ಅದ್ರಲ್ಲಿ ಹೆಲ್ಪ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡಿ. ಆದ್ರೆ ನಾನೇನ್ ಮಾಡೋದಕ್ಕೆ ಹೊರಟಿದ್ದೀನೋ ಅದನ್ನ ಮಾತ್ರ ತಡೆಯೋದಕ್ಕೆ ಬರಬೇಡಿ.
ಕೇಳಿಸ್ಕೊಂಡ್ಯಾ? ಈಗ ನೆಮ್ಮದಿಯಿಂದ ಇರೋಕ್ ಬಿಡು, ನೀನ್ ಇಲ್ಲಿಂದ ಹೊರಡು.
ನಾನು ಇಲ್ಲಿಂದ ಹೋಗೋದಿಲ್ಲ ಅಮ್ಮ, ಹೋಗೋದಿಲ್ಲ. ನನ್ ಮಗಳನ್ನ ಇಂಥ ಸ್ಥಿತಿಯಲ್ಲಿ, ಅದು ಈ ಮನೆಯಲ್ಲಿ ಒಂಟಿಯಾಗ್ಬಿಟ್ಟು ಹೋಗೋದಿಲ್ಲ ನಾನು.
ಹೋಗ್ಬೇಡ, ಇಲ್ಲೇ ಇರು. ಈ ಮನೆಗೆ ಒಳ್ಳೆ ಗಮ್ ತರ ಅಂಟ್ಕೊಂಬಿಡು. ನನ್ ಮಾತ್ ಕೇಳು, ಖುಷಿ ಬೇಬಿ ಹಾಗೂ ತುಷಾರ್ ನಡುವೆ ಯಾವಾಗ್ಲೂ ಜಗಳ ತಂದ್ ಹಾಕ್ತಿರು. ಏನ್ ಬೇಕಾದ್ರೂ ಮಾಡು, ಆದ್ರೆ ಇಲ್ಲಿರ್ಬೇಕು ಅಂತಂದ್ರೆ ಖುಷಿ ಬೇಬಿ ಮಾಮ್ ತರ ಇರು, ನಾಗಿಣಿ ತರ ಅಲ್ಲ.
ಲಲಿತಾ ಮಗಳೇ, ರಾಖಿ, ಸಮಾಧಾನ ಸಮಾಧಾನ. ನಾಳೆಯಿಂದ ನವರಾತ್ರಿ ಹಬ್ಬ. ನವರಾತ್ರಿ ಹಬ್ಬಗಳನ್ನ ಆಚರಿಸೋ ಉದ್ದೇಶ ನಾವು ನಮ್ಮ ದುಃಖಗಳನ್ನ ದೂರ ಮಾಡಿ ಸಂತೋಷದ ದೀಪನ ಹಚ್ಚಬೇಕು ಅಂತ. ನಾನೊಂದು ಕೆಲಸ ಮಾಡ್ತೀನಿ, ಅನುಜ್ ಹಾಗೂ ಅನುಪಮಗೆ ಮೆಸೇಜ್ ಮಾಡಿಬಿಡ್ತೀನಿ. ಎರಡೂ ಮಕ್ಕಳದು ಮೊದಲನೇ ನವರಾತ್ರಿ ಇದು, ಮೊದಲ ಹಬ್ಬ. ಸಂತೋಷವಾಗಿ ಆಚರಿಸೋಣ. ಹಾ.
ಇಲ್ ಕೇಳಿ, ನಾನು ಯೋಚಿಸ್ತಿದ್ದೆ ಯಾಕೆ ನಾವು ಇಡೀ ಸ್ಟಾಫ್ಗೆ ದೀಪಾವಳಿ ಪ್ರಯುಕ್ತ ಒಂದ್ ವಾರದ ಮುಂಚೆನೆ ಬೋನಸ್ ಕೊಡ್ಬಾರ್ದು ಅಂತ. ಅದ್ ಯಾರಿಗಾದ್ರೂ ಧನ್ತೇರಸ್ಗೆ ಬಟ್ಟೆ ಬರೆ ಪಾತ್ರೆ ತಗೋಬೇಕು ಅಂತಿದ್ರೆ, ಫ್ಯಾಮಿಲಿಗೋಸ್ಕರ ತಿಂಡಿ ತಿನ್ಸು ಖರೀದಿ ಮಾಡ್ಬೇಕು ಅಂತಿದ್ರೆ ಯೋಚನೆ ಮಾಡ್ದೇನೆ ಮೊದ್ಲೇ ತಗೋಬೋದು ಅದಕ್ಕೆ. ಮತ್ತೆ ನಾಳೆಯಿಂದ ನವರಾತ್ರಿ ಶುರು. ನಾನು ಎಲ್ರಿಗೋಸ್ಕರ ಸ್ವೀಟ್ ಆರ್ಡರ್ ಮಾಡಿದ್ದೀನಿ. ನಾನೇ ಕೈಯಾರೆ ಮಾಡ್ಬೇಕು ಅಂತಿದ್ದೆ, ಆದ್ರೆ ಈ ಸಲ ಕೆಲ್ಸ ಜಾಸ್ತಿ ಮಾಡಕ್ಕಾಗ್ಲಿಲ್ಲ. ಅದಕ್ಕೆ ನಡೆಯತ್ತೆ ಅಲ್ವಾ? ಹಾಗ್ಯಾಕ್ ನೋಡ್ತಿದ್ದೀರಾ?
ನಾನು ಅವತ್ತಿನ ದಿನ ಜ್ಞಾಪಿಸ್ಕೋತಾ ಇದ್ದೀನಿ. ಅವತ್ತು ನೀನು ಮೊದಲನೇ ಸಲ ನನ್ನ ಆಫೀಸಿಗೆ ಬಂದಿದ್ದೆ. ನಿನಗೆ ನೆನಪಿದೆಯಾನು, ಅವತ್ತು ನಿನಗೆ ಲ್ಯಾಪ್ಟಾಪ್ ಕೂಡ ಓಪನ್ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಇಮೇಲ್ ಕೂಡ ಕಳಿಸೋದಕ್ಕೆ ಬರ್ತಿರ್ಲಿಲ್ಲ ನಿನಗೆ. ಆದರೆ ಈಗ ನೋಡು, ನೀನು ಎಷ್ಟು ಚೆನ್ನಾಗಿ ನನ್ನ ಬಿಸ್ನೆಸ್ನ ನಿಭಾಯಿಸ್ಕೊಂಬರ್ತಿದ್ಯಾ. ಈಗ ನಾನು ಖಂಡಿತ ಹೇಳ್ಬೋದು, ನೀನು ಈ ಬಿಸ್ನೆಸ್ ಇಲ್ಲದೆ ಹೋದರೂ ಮುಂದುವರಿತೀಯ, ಆದರೆ ನೀನಿಲ್ಲದೆ ಈ ಬಿಸ್ನೆಸ್ ಮುಂದುವರಿಯೋದಿಲ್ಲ ಅಂತ. ಅದು ಸಹ ಯಾವುದೇ ಡಿಗ್ರಿ ಅಥವಾ ಯಾವುದೇ ಎಕ್ಸ್ಪೀರಿಯನ್ಸ್ ಇಲ್ಲದೇನೆ ಇಷ್ಟು ಕಡಿಮೆ ಸಮಯದಲ್ಲಿ. That's commendable. I am so proud of you.
ಸುಮ್ಮನೆ ಇರಿ ನೀವು.
ಆದರೆ ಈ ಬಿಸ್ನೆಸ್ನ ನಿಭಾಯಿಸ್ತಾ ನಿಭಾಯಿಸ್ತಾ ನೀನು ನಿನ್ನ ಡ್ಯಾನ್ಸ್ ಅಕಾಡೆಮಿನ ಮರ್ತುಬಿಟ್ಟಿದ್ಯಾ. ನಿನ್ನೆ ಡ್ಯಾನ್ಸ್ ಅಕಾಡೆಮಿಗೆ ಒಂದು ತುಂಬ ದೊಡ್ಡ ಇವೆಂಟ್ ಸಿಕ್ಕಿದೆ ಅಂತ ಸಮರ್ಥ್ ಹೇಳ್ದ ನನಗೆ.
I think ನೀನು ಈಗ ಅಲ್ಲೂ ಕೂಡ ಸ್ವಲ್ಪ ಗಮನ ಕೊಡಬೇಕು ಅಂತ ಅನ್ಸುತ್ತೆ. ಮಕ್ಕಳಿಗೆ ಹೆಲ್ಪ್ ಮಾಡು. And don't worry about the business and ಪುಟ್ಟಿ, ನಾನು ಎಲ್ಲನೂ ನಿಭಾಯಿಸ್ತೀನಿ.
ನೀವು ತುಂಬಾ ಒಳ್ಳೆಯವರು.